Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಒಂದು ಗುಡ್ ನ್ಯೂಸ್ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಆಲ್ರೆಡಿ ನಾನು ನಿನ್ನೆ ಒಂದು ವೀಡಿಯೋದಲ್ಲಿ ನಿಮಗೆ ತಿಳಿಸಿದ್ದೀನಿ. ಹೌದು ಫ್ರೆಂಡ್ಸ್, ನನ್ನ ಎಲ್ಲ ಕುಟುಂಬದವರಿಗೂ, ಅಂದರೆ ಇದುವರೆಗೆ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದೀರೋ, ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರೋ, ಇವರೆಲ್ಲರಿಗೂ ಅಂದರೆ ನಿಮ್ಮೆಲ್ಲರಿಗೂ ಸಹ ಒಂದು ಗುಡ್ ನ್ಯೂಸ್ ಇದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಇದುವರೆಗೆ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೀವು ನಮ್ಮ ಚಾನಲ್ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಈಗ ನಾನು ಹಾಕುವಂಥ ವೀಡಿಯೋಸ್ಗಳನ್ನ ಯಾರು ತಕ್ಷಣ ವಾಚ್ ಮಾಡಿ ಓಂ ಮಹಾಲಕ್ಷ್ಮಿ ನಮಃ ಎಂಬ ಬೀಜ ಮಂತ್ರನ ನೀವು ನನಗೆ ಕಮೆಂಟ್ ಮೂಲಕ ತಿಳಿಸ್ಬೇಕು. ಇಂಥ ಕಮೆಂಟ್ ಮೂಲಕ ನೀವು ನನಗೆ ಅತಿ ಹೆಚ್ಚಾಗಿ ಯಾರು ನಮಗೆ ಕಮೆಂಟ್ ಮೂಲಕ ತಿಳಿಸ್ತಾರೋ ಅಂಥ ವಿಜೇತ ಶಾಲಿನ ನಾವು ತಿಂಗಳಿಗೊಂದ್ಸಲ, ಅಂದರೆ ತಿಂಗಳ ಎಂಡಲ್ಲಿ ನಾವು ಅಂಥ ವಿಜೇತ ಶಾಲಿನ ನಾವು ಗುರುತಿಸಿ ಅವರಿಗೆ 2 ಗ್ರಾಮ್ ಚಿನ್ನದ ಒಂದು ಲಕ್ಷ್ಮಿಯ ನಾಣ್ಯನ ನಾವು ಒಂದು ಗಿಫ್ಟನ್ನಾಗಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಹಾಗಾದರೆ ಆ ಅದೃಷ್ಟಶಾಲಿ ನೀವೇ ಆಗಿರ್ಬೋದಲ್ವಾ? ಹಾಗಾದರೆ ವಿಡಿಯೋ ನೋಡಿದ ತಕ್ಷಣ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇಂಥ ಒಂದು ಅದೃಷ್ಟ ನಮಗೂ ಇರ್ಬೋದಲ್ವಾ? ಅಂದರೆ ನಿಮಗಿರ್ಬೋದಲ್ವಾ? ಎಷ್ಟೊಂದು ಜನ ಕಮೆಂಟ್ ಮಾಡ್ತೀರಾ ಅಲ್ವಾ? ಆ ಒಂದು ಅದೃಷ್ಟಶಾಲಿ ಯಾರಾದರೂ ಒಬ್ಬರಾಗೇ ಆಗಿರ್ತೀರ ಅಲ್ವಾ? ಚಿನ್ನ ಯಾರಿಗೆ ಬೇಡ ಇಲ್ಲಿ, ನಮ್ಮ ಹೆಣ್ಮಕ್ಳಿಗೆ ಚಿನ್ನ ಅಂತಂದರೆ ಪ್ರತಿಯೊಬ್ಬರಿಗೂ ಇಷ್ಟನೇ ಅಲ್ವಾ? ಹೌದು ಫ್ರೆಂಡ್ಸ್, ಅಂಥ ಅದೃಷ್ಟ ನಿಮಗಿದ್ರೆ ಆ ಒಂದು ಚಿನ್ನನ ನೀವೇ ತೆಗೆದುಕೊಳ್ಳಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಯಾರು ಹೊಸಬ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ ಅವ್ರು ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ಫಸ್ಟು ನೀವೇ ಅತಿ ಹೆಚ್ಚಾಗಿ ಕಮೆಂಟ್ ಮಾಡಿಕೊಂಡು ಈ ಒಂದು ಉಡುಗೊರೆನ ನೀವೇ ಸ್ವೀಕರಿಸಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ, ಯಾವ ಒಂದು ಆ ಟಾಪಿಕ್ ತಂದಿದ್ದೀನಲ್ಲ, ಆ ಒಂದು ಟಾಪಿಕ್ಕಿಂದ ನಮಗೆ ಯಾವ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಸಹ ನಾವು ಬಗೆಹರಿಸ್ಕೋಬೋದು ಅಂತ ಅನ್ನೋದನ್ನ ನಮ್ಮ ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್, ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ, ಯಾವ ಒಂದು ವಿಷಯದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ ಅಂತ ಅನ್ನೋದನ್ನ ಆಲ್ರೆಡಿ ನೀವು ತಮ್ಮಲ್ಲಿ ನೋಡಿ ತಿಳ್ಕೊಂಡಿರ್ತೀರಾ. ಹೌದು ಫ್ರೆಂಡ್ಸ್, ಇವತ್ತೊಂದು ದಿನ ನಾನು ತಂದಿರುವಂತಹ ಟಾಪಿಕ್ಕು ತುಂಬ ತುಂಬಾ ಪವರ್ಫುಲ್ ಆಗಿರುವಂಥ ಅಂತಲೇ ಹೇಳ್ಬೋದು. ಇದು ಪ್ರತಿಯೊಂದು ಕುಟುಂಬಕ್ಕೂ ಸಹ ಯೂಸ್ ಆಗುವಂಥ ಒಂದು ಒಳ್ಳೆಯ ಟಾಪಿಕ್ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಾಳೆ ಶನಿವಾರ ಸೂರ್ಯಗ್ರಹಣ ಜೊತೆಗೆ ಅಮಾವಾಸ್ಯೆ. ಈ ಸೂರ್ಯಗ್ರಹಣ ಮತ್ತು ಅಮಾವಾಸ್ಯೆ ಎರಡೂ ಸಹ ಒಂದು ಜೊತೆಯಲ್ಲಿ ಬಂದಿರುವುದೇ ಒಂದು ಅದ್ಭುತವಾದಂತಹ ದಿನ ಅಂತಲೇ ಹೇಳ್ಬೋದು. ಈ ಅದ್ಭುತವಾದಂತಹ ದಿನದಲ್ಲಿ ಇವತ್ತು ನಾನು ಹೇಳ್ಕೊಡುವಂತಹ ಈ ಒಂದು ಚಿಕ್ಕ ತಂತ್ರ ಪರಿಹಾರ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಸಕಲ ಸಂಕಷ್ಟಗಳನ್ನು ಸಹ ನೀವು ಬಗೆಹರಿಸ್ಕೋಬೋದು. ನಿಮಗೆ ಯಾವುದೇ ಒಂದು ಕಷ್ಟಗಳಿದ್ರೂ ಸಹ ಇದರಿಂದ ಒಂದು ನಿವಾರಣೆ ಆಗುತ್ತೆ ಅಂತಲೂ ಹೇಳ್ಬೋದು. ಹೌದು, ನಾಳೆ ಶನಿವಾರ ಸೂರ್ಯಗ್ರಹಣ ಮತ್ತು ಅಮಾವಾಸ್ಯೆ ಎರಡೂ ಕೂಡ ಜೊತೆಲೇ ಬಂದಿದೆ ಅಲ್ವಾ? ಅವತ್ತೊಂದಿನ ನೀವು ನೋಡಿ, ನಾನು ನಿಮಗೆ ಕಲ್ಲುಪ್ಪನ್ನ ತೋರಿಸ್ತಾ ಇದ್ದೀನಿ. ಈ ಕಲ್ಲುಪ್ಪಿನಿಂದ ಈ ಒಂದು ತಂತ್ರ ಪರಿಹಾರನ ಮಾಡಿ ನೋಡಿ. ಜೊತೆಗೆ ಫ್ರೆಂಡ್ಸ್, ಈ ಕಲ್ಲುಪ್ಪಿನ ಜೊತೆ ಇನ್ನೂ 3 ವಸ್ತುಗಳನ್ನ ಸೇರಿಸಿ ಒಂದು ಚಿಕ್ಕದಾದಂಥ ಒಂದು ಪರಿಹಾರನ ಮಾಡ್ಕೊಂಡು ನೋಡಿ. ಮಾಡ್ಕೊಂಡು ನೋಡೋದ್ರಿಂದ ನಿಮಗೆ ಧನ ಪ್ರಾಪ್ತಿ ಯೋಗ ಉಂಟಾಗುತ್ತೆ ಅಂತಲೇ ಹೇಳ್ಬೋದು. ನಾನಾ ಮೂಲಗಳಿಂದ ಹಣ ಬರುತ್ತೆ, ಮತ್ತು ಅಷ್ಟ ಐಶ್ವರ್ಯ ಭೋಗ ಭಾಗ್ಯಗಳೇ ಲಭಿಸುತ್ತೆ ಅಂತಲೇ ಹೇಳ್ಬೋದು. ಮತ್ತು ಮಾತೆ ಮಹಾಲಕ್ಷ್ಮಿ ಸತ್ಯನಾರಾಯಣ ಜೊತೆ ನಿಮ್ಮ ಮನೆಗೆ ಬಂದು ಪಟ್ಟವೇರಿ ಕೂತು ನಿಮಗೆ ಆಶೀರ್ವಾದ ಮಾಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಎಷ್ಟು ಒಳ್ಳೆ ಟಾಪಿಕ್ ಅಲ್ವಾ? ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೇಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನೂ ಯಾರು ಸುಬ್ಬ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೀವು ಹಾಗೇ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಾನು ಹಾಕಿದ ತಕ್ಷಣ ವೀಡಿಯೋಸ್ಗಳನ್ನ ಯಾರ್ಯಾರು ನೋಡ್ತಾರೋ ಅವರೆಲ್ಲರೂ ಓಂ ಮಹಾಲಕ್ಷ್ಮಿ ಎಂಬ ಬೀಜ ಮಂತ್ರನ ನೀವು ಕಮೆಂಟ್ಸ್ ಮೂಲಕ ನನಗೆ ತಿಳಿಸೋದ್ರಿಂದ, ಅಂದರೆ ಅತಿ ಹೆಚ್ಚಾಗಿ ಕಮೆಂಟ್ಸ್ ಮೂಲಕ ನೀವು ನನಗೆ ತಿಳಿಸೋದ್ರಿಂದ ಖಂಡಿತವಾಗಿ ಫ್ರೆಂಡ್ಸ್ ಈ ಒಂದು ತಿಂಗಳ ಹೆಂಡಲ್ಲಿ ಬರುವಂಥ ಒಂದು ಚಿನ್ನದ, ಅಂದರೆ 2 ಗ್ರಾಮ್ ಚಿನ್ನದ ಲಕ್ಷ್ಮಿಯ ನಾಣ್ಯವನ್ನು ನೀವೇ ಗಿಫ್ಟಾಗಿ ತೆಗೆದುಕೊಳ್ಳಿ. ಚಿನ್ನ ಯಾರಿಗೆ ಬೇಡ ಇಲ್ಲಿ, ಪ್ರತಿಯೊಬ್ಬರಿಗೂ ಹೆಣ್ಮಕ್ಳಿಗೂ ಚಿನ್ನ ಅನ್ನೋದು ಇಷ್ಟ ಇಷ್ಟ ಇರುತ್ತಲ್ವಾ? ಹಾಗಾದರೆ ಈಗ ನಾವು ಕಲ್ಲುಪ್ಪಿನಿಂದ ಯಾವ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಬಗೆಹರಿಸ್ಕೊಳ್ಳಬಹುದು ಅನ್ನೋದನ್ನ ನಾನೀಗ ರೆಮಿಡಿ ಮೂಲಕ ನಿಮಗೆ ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಫ್ರೆಂಡ್ಸ್, ಕಲ್ಲುಪ್ಪು ಪರಮ ಪವಿತ್ರವಾದದ್ದು. ನಾವು ಪ್ರತಿನಿತ್ಯ ಜೀವನದಲ್ಲಿ ಅಡುಗೆಗೆ ಎಷ್ಟು ರುಚಿ ಕೊಡುತ್ತೋ ಅಷ್ಟೇ ನಮ್ಮ ಜೀವನದಲ್ಲಿ ತಂತ್ರಗಾರಿಕೆಗಳನ್ನ ಮಾಡ್ಕೊಳ್ಳೋದಕ್ಕಾದ್ರೆ ಆಗಿರ್ಬೋದು, ಇಲ್ಲ ಧನ ಆಕರ್ಷಣೆ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಈ ಕಲ್ಲುಪ್ಪನ್ನ ನಾವು ಉಪಯೋಗಿಸ್ಕೋತೀವಿ. ಹೌದು ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರೀತಿಕಾರಕವಾದದ್ದು ಇದು ಅಂತಲೇ ಹೇಳ್ಬೋದು. ಹೌದು, ಮಹಾಲಕ್ಷ್ಮಿಯ ಜೊತೆಗೆ ಸಮುದ್ರದ ಮಂಥನದಲ್ಲಿ, ಕ್ಷೀರಸಾಗರದಲ್ಲಿ ಈ ಕಲ್ಲುಪ್ಪು ಮಾತೆ ಮಹಾಲಕ್ಷ್ಮಿಯ ಜೊತೆಲೇ ಅಂದರೆ ಜನನವಾದ್ದು ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾಗಿ ಈ ಕಲ್ಲುಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿಯ ಸಹೋದರಿಯ ಸಮಾನ ಅಂತಲೂ ಸಹ ನಾವು ಹೇಳ್ಬೋದು. ಹೌದು ಫ್ರೆಂಡ್ಸ್, ಈ ಕಲ್ಲುಪ್ಪನ್ನ ನಾವು ಬಳಸ್ಕೊಂಡು ನಾವು ಈ ಒಂದು ತಂತ್ರಗಾರಿಕೆಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಹ ನೀವು ನಿವಾರಣೆ ಮಾಡ್ಕೋಬೋದು ಅಂತಲೂ ಸಹ ನಾವು ಹೇಳ್ಬೋದು. ಹೌದು. ಫ್ರೆಂಡ್ಸ್, ಸಾಕಷ್ಟು ಹಣಕಾಸಿನ ತೊಂದರೆನ ಅನುಭವಿಸ್ತಾ ಇದ್ದೀರಾ. ಹಣಕಾಸಿಗೆ ನಾವು ತುಂಬ ನೀವು ಪರದಾಡ್ತಾ ಇದ್ದೀರಾ, ಸಾಲ ಮಾಡ್ಕೋತಾ ಇದ್ದೀರಾ. ನಾವು ಎಷ್ಟೇ ದುಡಿದ್ರೂ ಕೈಯಲ್ಲಿ ಒಂದು ಬಿಡುಗಾಸು ಸಹ ನಿಲ್ತಾ ಇಲ್ಲ ಅಂತಂದರೆ ನೀವೊಂದು ಈ ಚಿಕ್ಕ ಒಂದು ಪರಿಹಾರನ ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಆಶೀರ್ವಾದದಿಂದ ನಮಗೆ ನಾವು ಮುಟ್ಟಿದ್ದೆಲ್ಲವೂ ಸಹ ಚಿನ್ನ ಆಗುತ್ತೆ, ಮುಟ್ಟಿದ್ದೆಲ್ಲವೂ ಬಂಗಾರ ಆಗುತ್ತೆ ಮತ್ತು ನಾವು ದುಡ್ದಂಥ ಹಣ ನಮ್ಮ ಕೈಯಲ್ಲೇ ಉಳಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಮತ್ತು ಇದರಿಂದ ಯಾವುದೇ ಒಂದು ದೋಷ ಇದ್ರೂ ಸಹ ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಈ ಉಪ್ಪಿನಿಂದ ಮಾಡಿಕೊಳ್ಳುವಂತಹ ಒಂದು ಈ ಒಂದು ಉಪಯೋಗಕ್ಕೆ ತುಂಬಾ ಶಕ್ತಿ ಇದೆ ಅಂತಲೇ ಹೇಳ್ಬೋದು. ಹಂಗಂತ ಹೇಳಿ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ಇದನ್ನ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವಂತಹ ಯಾವುದೇ ಒಂದು ಅಂದರೆ ತಂತ್ರ ಪರಿಹಾರಗಳು ಸಹ ನಮಗೆ 100ಗೆ 101% ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಕಲ್ಲುಪ್ಪಿನಿಂದ ಮಾಡಿಕೊಳ್ಳುವಂತಹ ಒಂದು ಕಲ್ಲುಪ್ಪಿನಿಂದ ಈ ಒಂದು ಪರಿಹಾರವನ್ನು ನಾವು ಮಾಡ್ಕೊಳ್ಳೋದ್ರಿಂದ ಇದು ಅಂದರೆ ಈ ಕಲ್ಲುಪ್ಪು ತಂತ್ರಗಾರಿಕೆಯಲ್ಲಿ ಎಷ್ಟು ಮುಖ್ಯನೋ ಅದೇ ರೀತಿ ಧನ ಆಕರ್ಷಣೆ ಮಾಡೋದ್ರಲ್ಲೂ ಸಹ ಇದು ಒಂದು ಪ್ರಮುಖ ಸ್ಥಾನನ ಪಡ್ಕೊಂಡಿದೆ ಅಂತಲೂ ಸಹ ನಾವು ಹೇಳ್ಬೋದು. ಹಾಗಾದರೆ ಈ ಕಲ್ಲುಪ್ಪಿನಿಂದ ನಾವು ಯಾವ ಒಂದು ತಂತ್ರ ಪರಿಹಾರವನ್ನು ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಸಕಲ ಸಂಕಷ್ಟಗಳನ್ನು ಬಗೆಹರಿಸ್ಕೋಬೋದು ಅಂತ ನೀವು ಕೇಳೋದಾದರೆ, ಈಗ ನಾನು ನಿಮಗೆ ರೆಮಿಡಿ ಮೂಲಕ ತೋರಿಸ್ತೀನಿ ನೋಡಿ. ಇವತ್ತು ಅಂದರೆ ನಾಳೆ ಶನಿವಾರ ಅಮಾವಾಸ್ಯೆ ಇದೆ, ಅದ್ರ ಜೊತೆಗೆ ಸೂರ್ಯಗ್ರಹಣವೂ ಇದೆ ಅಲ್ವಾ. ನಾಳೆ ಬೆಳಿಗ್ಗೆನೇ ಎದ್ದು ನಾವು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ನಾವು ಮನೆ ಕ್ಲೀನ್ ಮಾಡುವಂತಹ ನೀರಿಗೆ ಸ್ವಲ್ಪ ಕಲ್ಲುಪ್ಪು ಮತ್ತು ಅರಿಶಿಣವನ್ನು ಸೇರಿಸಿ ನಾವು ಮನೆಯೆಲ್ಲವನ್ನು ಕ್ಲೀನ್ ಮಾಡಿಕೊಂಡು ನಂತರ ನಾವು ತಲೆಗೆ ಸ್ನಾನ ಮಾಡ್ಕೋಬೇಕಾಗುತ್ತೆ. ತಲೆಗೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಅರಿಶಿಣವನ್ನು ಸೇರಿಸಿ ನೀವು ತಲೆಗೆ ಸ್ನಾನ ಮಾಡ್ಕೊಬಂದು ನೀವು ನಂತರ ನೀವು ಬಂದ ನಂತರ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ಕುತ್ಕೊಂಡು ನೀವು ಅಂದರೆ ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿಗೆ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನಿಮ್ಮ ಹೊಸ್ಲತ್ರ ಅಂದರೆ ನಿಮ್ಮ ಮನೆಯ ಮೇನ್ ಡೋರ್ ಹತ್ರ ಹೊಸ್ಲತ್ರ ಬಂದು ನೀವು ಹೊಸ್ಲಿಗೂ ಸಹ ಅರಿಶಿನ ಎಲ್ಲವನ್ನು ಸ್ವಲ್ಪ ಜಾಸ್ತಿನೇ ಹಾಕಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಪೂಜೆ ಪುರಸ್ಕಾರಗಳನ್ನ ಮಾಡಿಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ಒಂದು ತುಪ್ಪದ ದೀಪವನ್ನು ಹಚ್ಕೋಬೇಕಾಗುತ್ತೆ. ಆ ತುಪ್ಪದ ದೀಪದ ಹಚ್ಚುತ್ತೀರಲ್ವ, ಆ ಒಂದು ದೀಪಕ್ಕೆ ನೀವು ಒಂದು ಅಂದರೆ ಎರಡು ಎರಡು ಅಂದರೆ ಒಂದೊಂದು ಲವಂಗನ ಸೇರಿಸಿ ನೀವು ದೀಪನ ಹಚ್ಕೋಬೇಕಾಗುತ್ತೆ. ಅಂದರೆ ಉರಿಯುವಂತಹ ದೀಪಕ್ಕೆ ಒಂದೊಂದು ಲವಂಗವನ್ನು ಏನಕ್ಕೆ ಹಾಕಬೇಕು ನಾವು ಅಂತಂದರೆ, ಹಣಕಾಸಿನ ಸಮಸ್ಯೆ ಇದ್ದರೆ, ಒಂದು ದೋಷ ಇದ್ದರೆ, ಅಂದರೆ ಹಣಕಾಸಿನ ಸಮಸ್ಯೆ ದೋಷ ಇದ್ದರೆ ಅದು ನಿವಾರಣೆ ಆಗಲಿ ಅಂತ ಹೇಳಿ ನಾವು ಉರಿಯುವಂತಹ ತುಪ್ಪದ ದೀಪಕ್ಕೆ ನಾವು ಒಂದೊಂದು ಲವಂಗವನ್ನು ಸೇರಿಸಿ ಹಚ್ಚೋದ್ರಿಂದ ಹಣಕಾಸಿನ ಸಮಸ್ಯೆ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ದೋಷಗಳಿದ್ರೂ ಸಹ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ಮತ್ತು ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ನೀವು ಹೊಸ್ಲಿಗೆಲ್ಲ ಪೂಜೆ ಮಾಡಿರ್ತೀರಲ್ವ, ಅದಕ್ಕೆ ನೀವು ಏನು ಮಾಡಬೇಕು ಅಂತಂದರೆ, ಆದಷ್ಟು ನೀವು ಸುಗಂಧಭರಿತವಾದಂತಹ ನೀವು ದ್ರವ್ಯಗಳನ್ನ ನೀವು ಪ್ರೋಕ್ಷಣೆ ಮಾಡಬೇಕಾಗುತ್ತೆ. ಅದು ಯಾವುದಾದ್ರು ಅಂತಂದರೆ ಗಂಗಾಜಲ ಆಗಿರ್ಬೋದು, ಇಲ್ಲ ಗಂಗಾಜಲ ಆಗಿರ್ಬೋದು, ಇಲ್ಲ ಅಂತಂದರೆ ನೆಕ್ಸ್ಟು ನಿಮಗೆ ಇನ್ನೊಂದು ರೋಸ್ ವಾಟರ್ ಅಂತ ಸಿಗುತ್ತೆ, ಅದಾದರೂ ಆಗಿರ್ಬೋದು, ಇಲ್ಲ ಇನ್ನೂ ಒಂದು ವಸ್ತು ಸಿಗುತ್ತೆ ಫ್ರೆಂಡ್ಸ್, ಅದು ತುಂಬ ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂಥದ್ದು. ಅದು ಒಂದು ಸ್ಮೆಲ್ಲು ಮಾತೆ ಮಹಾಲಕ್ಷ್ಮಿಗೆ ತುಂಬ ಪ್ರೀತಿಕಾರಕವಾದ್ದು. ಅದು ಯಾವುದು ಅಂತ ನೀವು ಕೇಳಿದರೆ ಮಂಥನ್ ಅಂತ ಬರುತ್ತೆ ಫ್ರೆಂಡ್ಸ್. ಅದು ಗದ್ದಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಅದನ್ನು ತಗೊಂಡು ಬಂದು ನೀವು ನಿಮ್ಮ ಒಂದು ಹೊಸ್ಲಿಗೆ ನೀವು ಪ್ರೋಕ್ಷಣೆನ ಮಾಡ್ಕೊಳ್ಳಿ. ಪ್ರೋಕ್ಷಣೆ ಮಾಡಿ ನೀವು ಪ್ರೋಕ್ಷಣೆ ಮಾಡಿ ಪೂಜೆ ಪುರಸ್ಕಾರಗಳನ್ನ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಫ್ರೆಂಡ್ಸ್, ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿಗೆ ನೀವು ಕೆಂಪು ಬಣ್ಣದ ಹೂನೇ ಮುಡಿಸಿ ತುಪ್ಪದ ದೀಪವನ್ನು ಹಚ್ಚಿ ನೀವು ಪೂಜೆ ಪುರಸ್ಕಾರಗಳನ್ನ ಮಾಡ್ತಿರಲ್ವಾ. ಮಾಡಿದ ನಂತರ ನೀವು ಏನು ಮಾಡಬೇಕು ಅಂತಂದರೆ, ಈ ರೀತಿ ಇರುವಂತಹ ಒಂದು ಗಾಜಿನ ಬೌಲ್ಗೆ ನೀವು ಅದು ತುಂಬ ನೋಡಿ ಈ ರೀತಿ ಕಲ್ಲುಪ್ಪನ್ನ ತೆಗೆದುಕೊಳ್ಬೇಕಾಗುತ್ತೆ. ಇಲ್ಲ ಅಂತಂದರೆ ನೀವು ನಿಮ್ಮ ಮನೇಲಿ ಏನಾದರೂ ಮಣ್ಣಿನ ದೀಪ ಅಂದರೆ ದೊಡ್ಡದಾಗಿರುವಂಥ ಮಣ್ಣಿನ ದೀಪ ಏನಾದರೂ ಇಟ್ಕೊಂಡಿದ್ರೆ ಅದು ತುಂಬಾ ಸಹ ನೀವು ಒಂದು ಕಲ್ಲುಪ್ಪನ್ನ ತೆಗೆದುಕೊಳ್ಳಿ. ಆದಷ್ಟು ನೀವು ಪ್ಲ್ಯಾಸ್ಟಿಕ್ಕು ಮತ್ತು ಅಂದರೆ ಪ್ಲ್ಯಾಸ್ಟಿಕ್ ಆಗಿರ್ಬೋದು, ಇಲ್ಲ ಇದು ನಾವು ತಟ್ಟೆಗಳನ್ನೆಲ್ಲ ಯೂಸ್ ಮಾಡ್ತೀವಲ್ವ, ಆ ಒಂದು ತಟ್ಟೆಗಳಿಗಾಗಿರ್ಬೋದು ನೀವು ಕಲ್ಲುಪ್ಪನ್ನ ಹಾಕೊಳ್ಳೋಕೆ ಹೋಗ್ಬೇಡಿ. ಬೇಕಾದ್ರೆ ನೀವು ಹಿತ್ತಾಳೆಯ ತಟ್ಟೆಗಳನ್ನು ಸಹ ನೀವು ಹಿತ್ತಾಳೆದು ತಾಮ್ರದ್ದು ತಟ್ಟೆಗಳನ್ನು ಸಹ ನೀವು ಯೂಸ್ ಮಾಡ್ಕೋಬೋದು. ಯೂಸ್ ಮಾಡಿಕೊಂಡು ಇದ್ರ ತುಂಬ ಈ ರೀತಿ ಕಲ್ಲುಪ್ಪನ್ನ ಹಾಕ್ಕೊಳ್ಳಿ. ಇದ್ರ ಜೊತೆಗೆ ಸ್ವಲ್ಪ ಅರಿಶಿನ, ಕುಂಕುಮ, ಗಂಧ ಈ ಮೂರನ್ನು ಸಹ ಹಾಕ್ಕೊಳ್ಳಿ. ನೆಕ್ಸ್ಟು ಇದಕ್ಕೆ ನೀವು ಇನ್ನೂ ಒಂದು ವಸ್ತುವನ್ನು ಸೇರಿಸ್ಬೇಕಾಗುತ್ತೆ. ಅದು ಯಾವುದು ಅಂತ ನೀವು ಕೇಳೋದಾದರೆ 1 ರೂಪಾಯಿ ಕಾಯಿನು. ಈ 1 ರೂಪಾಯಿ ಕಾಯಿನು ಸಹ ಇದ್ರ ಮೇಲೆ ಇಟ್ಟು ನೀವು ಈ ಒಂದು ಬೌಲಲ್ಲಿ ಇಟ್ಟಿರುವಂತಹ ಇಷ್ಟು ಪದಾರ್ಥಗಳನ್ನು ನೀವು ಈ 3 ಪದಾರ್ಥಗಳನ್ನು ಸೇರಿಸಿ ಇಟ್ಟಿರುವಂತಹ ಈ ಒಂದು ಇದನ್ನು ನೀವು ತಗೊಂಡೋಗಿ ನೀವು ಮಾತೆ ಮಹಾಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋದ ಮುಂದೆ ಇಟ್ಟು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅಂದರೆ ಇದ್ರ ಮೇಲೆ ಕೈ ಇಟ್ಟು, ಅಂದರೆ ಈ ರೀತಿ ಇಟ್ಟಿರ್ತೀರಲ್ವ, ಅದ್ರ ಮೇಲೆ ಈ ರೀತಿ ಕೈ ಇಟ್ಟು ನೀವು ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು, ಯಾವ ಸಮಸ್ಯೆಗಳಿರುತ್ತೆ, ಯಾವ ಕಷ್ಟಗಳಿರುತ್ತೆ ನಿಮಗೆ, ಅದನ್ನೆಲ್ಲವನ್ನು ಹೇಳ್ಕೊಂಡು ನೀವು ಇದೆಲ್ಲ ಸಮಸ್ಯೆಗಳನ್ನು ನಮಗೆ ಬಗೆಹರಿಸಿ ಅಂತ ನೀವು ಕೇಳ್ಕೊಳ್ಳಿ. ಕೇಳಿಕೊಂಡು ನಂತರ ನೀವು ಇದನ್ನು ಏನು ಮಾಡಬೇಕಂತಂದರೆ ಒಂದು ದಿನ ನೀವು ಹಾಗೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆನೇ ಇದನ್ನ ಬಿಡಬೇಕಾಗುತ್ತೆ. ಅಂದರೆ ನಾಳೆ ಮಾಡಿದ್ರೆ ನೀವು ನಾಳೆ ನೈಟೆಲ್ಲ ಇದು ಮಾತೆ ಮಹಾಲಕ್ಷ್ಮಿಯ ಫೋಟೋದ ಮುಂದೆನೇ ಇರಬೇಕಾಗುತ್ತೆ. ನೆಕ್ಸ್ಟು ಅದ್ರ ನಾಳೆ ಅಂದರೆ ಭಾನುವಾರ ಬೆಳಿಗ್ಗೆನೇ ಎದ್ದು ನೀವು ಇದನ್ನು ಎತ್ಕೊಳ್ಬೇಕಾಗುತ್ತೆ. ಎತ್ಕೊಂಡು ನೀವು ಇದನ್ನು ಏನು ಮಾಡಬೇಕು ಅಂತಂದರೆ ಇದನ್ನು ಇದರಲ್ಲಿರುವಂತಹ ಅಂದರೆ ಇದನ್ನೇ ಎತ್ಕೊಂಡು ನೀವು ಇದನ್ನ ತೊಗೊಂಡೋಗಿ ನೀವು ಅಂದರೆ ನೀವು ಭಾನುವಾರ ಬೆಳಿಗ್ಗೆ ಎದ್ದು ಮತ್ತೆ ಪೂಜೆ ಪುರಸ್ಕಾರಗಳ ಮಾಡ್ಕೊಳ್ಳಿ. ಮಾಡಿಕೊಂಡು ನಂತರ ಇದನ್ನು ತೊಗೊಂಡೋಗಿ ನೀವು ನಿಮ್ಮ ಮನೆಯಲ್ಲಿರುವಂತಹ ಹಣ ಮತ್ತು ಒಡವೆಗಳೆಲ್ಲ ಎಲ್ಲಿಟ್ಟಿರ್ತೀರ ಆ ಒಂದು ಜಾಗದಲ್ಲಿ ಈ ಒಂದು ಬೌಲ್ನ ನೀವು ಅಂದರೆ ಪೂಜೆ ಮಾಡಿರುವಂತಹ ಈ ಒಂದು ಬೌಲ್ನ ನೀವು ಆ ಜಾಗದಲ್ಲಿ ತಗೊಂಡೋಗಿ ಇಡಬೇಕಾಗುತ್ತೆ. ಇಟ್ಟು ನೀವು ಪ್ರತಿನಿತ್ಯ ನೀವು ಆ ಇದ್ರಕ್ಕೆ ನೀವು ಇದ್ರ ಮೇಲೆ ದುಡ್ಡು ಇಡಬೇಕಾಗುತ್ತೆ. ಅಂದರೆ ನೀವು ದುಡಿದಂತಹ ದುಡ್ಡನ್ನ ಇದ್ರ ಮೇಲೆ ಇಟ್ಟು ನೀವು ನಂತರ ಅದನ್ನ ತಗೊಂಡು ನೀವು ಪ್ರತಿನಿತ್ಯದ ಜೀವನದಲ್ಲಿ ಬಳಸ್ಕೋಬೋದು. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಇದು ಇಟ್ಬಿಟ್ಟು ಸುಮ್ಮನೆ ಆಗಬಾರ್ದು. ಇದ್ರ ಮೇಲೆ ಇಟ್ಟು ಅಂದರೆ ನೀವು ಈಗ ದುಡ್ಕೊಂಡು ನಿಮ್ಮ ಮನೇಲಿ ಹಸ್ಬೆಂಡ್ ಯಾರಾದರೂ ಅಮೌಂಟ್ ತಂದಿರ್ತಾರೆ, ಅದನ್ನ ತೊಗೊಂಡೋಗಿ ನೀವು ಇದ್ರ ಮೇಲೆ ಇಡಬೇಕಾಗುತ್ತೆ. ಇಟ್ಟು ನೀವು ಅದನ್ನ ಪ್ರತಿನಿತ್ಯದ ಜೀವನದಲ್ಲಿ ನೀವು ಪ್ರತಿನಿತ್ಯ ನೀವು ಅದನ್ನ ಬಳಸಬೇಕಾಗುತ್ತೆ ಆ ದುಡ್ಡನ್ನ. ಈ ರೀತಿ ನೀವು ಬಳಸ್ಕೊಳ್ಳೋ ಬರೋದ್ರಿಂದ ನಿಮ್ಮ ಜೀವನದಲ್ಲಿರುವಂತಹ ಸಕಲ ಸಂಕಷ್ಟಗಳನ್ನು ಸಂಪೂರ್ಣವಾಗಿ ನಿವಾರಣೆ ಆಗುತ್ತೆ. ನಿಮಗೆ ಹಣದ ಕಷ್ಟಗಳು ಹೆಚ್ಚಾಗಿ ಕಾಡ್ತಾ ಇದ್ದರೆ ನಿವಾರಣೆ ಆಗುತ್ತೆ. ನಾನಾ ಮೂಲಗಳಿಂದ ಹಣ ಬರುತ್ತೆ, ನೀವು ಬಯಸಿದೆಲ್ಲ ಸಿಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ಯಾಕೆಂದರೆ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ಪರಿಹಾರ ಆದ್ರೂ ನಮಗೆ 100ಗೆ 101% ರಿಸಲ್ಟು ನಮಗೆ ಸಿಗುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ರೆಮಿಡಿನ ನಾನು ಮಾಡಿದ್ದೀನಿ ಫ್ರೆಂಡ್ಸ್, ಖಂಡಿತ ಹೇಳ್ತಾ ಇದ್ದೀನಿ. ಈ ಒಂದು ರೆಮಿಡಿನ ನಾನು ಮಾಡಿದ್ದೀನಿ. ಒಂದು ಸಲ ನಂಬಿಕೆ ಇಟ್ಟು ನೀವು ಮಾಡಿ ನೋಡಿ, ಯಾವ ರೀತಿ ನಿಮ್ಮ ಜೀವನದಲ್ಲಿ ಆಗುವಂತಹ ಒಂದು ಆಶ್ಚರ್ಯವಾದಂಥ ಒಂದು ಘಟನೆನ ನಾವು ಹೇಳೋದೇ ಬೇಡ, ನೀವೇ ನಿಮ್ಮ ಕಣ್ಣಾರ ನೋಡಿ.
ನೋಡಿ ನೀವೇ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಇದು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಆಗುತ್ತೆ. ಯಾಕೆಂತಂದರೆ ಇಲ್ಲಿ ಸೇರಿಸಿರುವಂತಹ ಎಲ್ಲ ಪದಾರ್ಥಗಳು ಸಹ ಮಾತೆ ಮಹಾಲಕ್ಷ್ಮಿಗೆ ಪ್ರೀತಿಕಾರಕವಾದದ್ದು. ಹಾಗಾಗಿ ಅದ್ರ ಜೊತೆಗೆ ನೆಕ್ಸ್ಟ್ ಇದನ್ನು ನೀವು ಇಟ್ಟು ನೀವು ಇದನ್ನು ಒಂದು ತಿಂಗಳಿಗೊಂದ್ಸಲ ನೀವು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಮಾಡಿಕೊಂಡು ನೀವು ಈ ಒಂದು ಉಪ್ಪನ್ನ ನೀವು ಅಂದರೆ ಇಲ್ಲಿರುವಂಥ ಎಲ್ಲ ವಸ್ತುಗಳನ್ನ ನೀವು ಅಂದರೆ ಕಾಯಿನ ಒಂದನ್ನು ಎತ್ಕೊಂಡು ನೀವು ಇನ್ನು ಎಲ್ಲ ವಸ್ತುಗಳನ್ನ ಅಂದರೆ ಎಲ್ಲ ಪದಾರ್ಥಗಳನ್ನ ನೀವು ಒಂದು ಪಾತ್ರೆಯಲ್ಲಿ ಹಾಕಿ ನೀವು ಅಂದರೆ ಉಪ್ಪನ್ನ ಕರಗಿಸಿ ನೀವು ನಂತರ ಅದನ್ನು ಒಂದು ನಿರ್ಜನವಾದಂಥ ಪ್ರದೇಶದಲ್ಲಾಗಿರ್ಬೋದು, ಇಲ್ಲ ಗಿಡಗಳಿಗಾಗಿರ್ಬೋದು, ಗಿಡಗಳ ಹತ್ರ ಆಗಿರ್ಬೋದು ನೀವು ಚೆಲ್ಬಿಡ್ಬೋದು. ಚೆಲ್ಲಿ ಮತ್ತೆ ನೀವು ಹೊಸದಾಗಿ ನೀವು ಒಂದು ತಿಂಗಳು ಆದ ನಂತರ ಮತ್ತೆ ಯಥಾ ಪ್ರಕಾರವಾಗಿ ಈ ರೀತಿಯೇ ಮಾಡಿ ನೀವು ಇಟ್ಕೊಂಡು ಪೂಜೆ ಮಾಡಿ ತೊಗೊಂಡೋಗಿ ನಿಮ್ಮ ಬೀರನ್ನ ಇಟ್ಕೊಂಡು ಅದ್ರ ಮೇಲೆ ನೀವು ದುಡಿದಂಥ ಹಣವನ್ನು ಇಟ್ಟು ನೀವು ಪ್ರತಿನಿತ್ಯ ನೀವು ಬಳಸೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 105% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ನಿಮಗೆ ನಿಮ್ಮಲ್ಲಿರುವಂತಹ ಸಕಲ ಸಂಕಷ್ಟಗಳು ಸಹ ಸಂಪೂರ್ಣವಾಗಿ ಬಗೆಹರಿಯುತ್ತೆ. ನಾನಾ ಮೂಲಗಳಿಂದ ಹಣ ಬರುತ್ತೆ, ಧನ ಪ್ರಾಪ್ತಿ ಯೋಗ ಬರುತ್ತೆ, ಅಷ್ಟ ಐಶ್ವರ್ಯನೇ ಪ್ರಾಪ್ತಿಯಾಗುತ್ತೆ. ಮತ್ತು ಆ ನಾಲ್ಕು ಮೂಲೆಗಳಿಂದ ಹಣ ಬರೋದ್ರ ಜೊತೆಗೆ ಯಾವುದೇ ಒಂದು ಕೆಲಸಕ್ಕೆ ಕೈ ಹಾಕಿದರೂ ನಿಮಗೆ ಏಳಿಗೆ ಯಶಸ್ಸು ಅನ್ನೋದು ಸಿಗುತ್ತೆ. ನೀವು ದುಡಿದಂತಹ ದುಡ್ಡೆಲ್ಲವೂ ಸಹ ನಿಮಗೆ ಕೈಯಲ್ಲಿ ಉಳಿಯುತ್ತೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ವಾ? ಹಾಂ ಫ್ರೆಂಡ್ಸ್, ಈ ಉಪ್ಪಿನ ಮೇಲೆ ನೀವು ಹಣನ ಇಡೋದ್ರಿಂದ ಲಕ್ಷ್ಮೀ ಆಕರ್ಷಣೆ ಆಗ್ತಾರೆ, ಮತ್ತು ನಾನಾ ಮೂಲಗಳಿಂದ ಹಣ ಬರುತ್ತೆ, ಧನ ಪ್ರಾಪ್ತಿ ಯೋಗ ಬರುತ್ತೆ, ಅಷ್ಟ ಐಶ್ವರ್ಯನೇ ನಿಮಗೆ ಪ್ರಾಪ್ತಿಯಾಗುತ್ತೆ ಅಂತಲೇ ಹೇಳ್ಬೋದು. ಇದನ್ನ ನಾವು ಹೇಳೋದು ಬೇಡ, ಒಂದು ಸಲ ನಂಬಿಕೆ ಭಕ್ತಿ ಶ್ರದ್ಧೆಯಿಂದ ಮಾಡಿ ನೋಡಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 101% ರಿಸಲ್ಟ್ ನಾನು ನಿಮಗೆ ಕೊಡ್ತೀನಿ. ಖಂಡಿತ ಈ ಒಂದು ಟಿಪ್ಸು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನ ನಮಗೆ ಸಿದ್ಧಿ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಸಿದ್ಧಿ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ಪರಿಹಾರ ಇದ್ರೂ 100ಗೆ 100% ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಮತ್ತು ಸಿದ್ಧಿಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂತಹ ಯಾವುದೇ ಒಂದು ಪರಿಹಾರಗಳು ಇದುವರೆಗೂ ಫೇಲ್ ಆಗಿರುವಂತಹ ಮಾತೇ ಇಲ್ಲ. ಹಾಗಾಗಿ ನಾನು ಸಿದ್ಧಿಶಾಸ್ತ್ರದಲ್ಲಿ ತಿಳ್ಕೊಂಡು ಈ ಒಂದು ರೆಮಿಡಿನ ನಾನು ನಿಮಗೋಸ್ಕರ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೀವೆಲ್ಲ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನಾವು ಹಾಕುವಂತಹ ವೀಡಿಯೋಸ್ಗಳನ್ನ ನೀವು ನೋಡೇ ನೋಡ್ತೀರಾ, ನೋಡಿ ನಮ್ಮ ಚಾನಲ್ಗೆ ಎಂಕರೇಜ್ ಕೊಡ್ತೀರಾ ಅಲ್ವಾ? ಅದ್ರ ಜೊತೆಗೆ ಈಗ ಒಂದು ಬಂಪರ್ ಬಹುಮಾನ ಅಂದರೆ ಬಂಪರ್ ಆಫರೇ ತಂದಿದ್ದೀವಲ್ವಾ. ಈಗ ನಾವು ಏನಂತ ಹೇಳಿದ್ರೆ ಆಲ್ರೆಡಿ ನಿಮ್ಗೆ ಗೊತ್ತಿರುತ್ತೆ ಅಲ್ವಾ ವಿಷಯನ, ನಾನು ಈ ಒಂದು ವಿಡಿಯೋ ಹಾಕೋಕ್ಕೆ ಮುಂಚೆನೇ ಆ ಒಂದು ವಿಷಯನ ತಿಳಿಸಿದ್ದೀನಿ. ಹೌದು ಫ್ರೆಂಡ್ಸ್, ಯಾರು ಹೊಸಬ್ರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋ ಅವ್ರದ್ದು ಆದಷ್ಟು ವೀಡಿಯೋ ನೋಡಿದ ತಕ್ಷಣ ಸಬ್ಸ್ಕ್ರೈಬ್ ಮಾಡಿಕೊಂಡು, ವೀಡಿಯೋ ನೋಡಿದ ತಕ್ಷಣ ಯಾರ್ಯಾರು ನಮ್ಮ ಚಾನಲ್ ವಾಚ್ ಮಾಡಿ ನನಗೆ ಕಮೆಂಟ್ಸ್ ಮೂಲಕ ಓಂ ಮಹಾಲಕ್ಷ್ಮಿಯ ನಮಃ ಎಂಬ ಬೀಜ ಮಂತ್ರ ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ತಾರೋ ಅಂಥ ವಿಜೇತಶಾಲಿಗಳನ್ನ, ಅಂದರೆ ಹೆಚ್ಚು ಹೆಚ್ಚು ನಮ್ಮ ವೀಡಿಯೋಸ್ಗಳನ್ನ ನೋಡಿ ಹೆಚ್ಚು ಹೆಚ್ಚು ಕಮೆಂಟ್ಸ್ಗಳನ್ನ ಮಾಡಿ ನಮಗೆ ಕಮೆಂಟ್ಸ್ಗಳನ್ನ ತಿಳಿಸ್ತೀರೋ ಅಂಥ ಒಬ್ಬರು ವಿಜೇತಶಾಲಿನ ನಾವು ಗುರುತಿಸಿ ತಿಂಗಳಿಗೆ ತಿಂಗಳಿನ ಎಂಡಲ್ಲಿ ನಾವು ಅವ್ರಿಗೆ 2 ಗ್ರಾಮ್ ಚಿನ್ನದ ಒಂದು ಲಕ್ಷ್ಮಿಯ ನಾಣ್ಯವನ್ನು ನಾವು ನಿಮಗೆ ಒಂದು ಗಿಫ್ಟಾಗಿ ಕೊಡಬೇಕಂತ ಅಂದ್ಕೊಂಡಿದ್ವಿ. ಖಂಡಿತ ಫ್ರೆಂಡ್ಸ್, ಆ ವಿಜೇತಶಾಲಿ ಎಷ್ಟೊಂದು ಜನ ಕಮೆಂಟ್ಸ್ ಮಾಡ್ತಾರೆ ಅಲ್ವಾ, ಆದರೆ ಆ ವಿಜೇತಶಾಲಿ ಯಾರಾಗಿರ್ಬೋದು ಯಾರಿಗೆ ಗೊತ್ತು? ಆ ವಿಜೇತಶಾಲಿ ನೀವೇ ಆಗಿರ್ಬೋದಲ್ವಾ? ಚಿನ್ನ ಅಂದರೆ ಯಾರಿಗಿಷ್ಟ ಹೇಳಿ? ಇಲ್ಲ ಹೇಳಿ, ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಸಹ ಇಷ್ಟ. ಹಾಗಾಗಿ ನಾನು ಪ್ರತಿಯೊಬ್ಬರ ಹತ್ರ ನಾನು ನಿಮ್ಮ ಹತ್ರ ಕೇಳ್ಕೊತಾ ಇದ್ದೀನಿ, ನೀವೆಲ್ಲರೂ ಟ್ರೈ ಮಾಡಿ. ಟ್ರೈ ಮಾಡೋದ್ರಲ್ಲಿ ತಪ್ಪಿಲ್ಲ ಅಲ್ವಾ? ನಾವು ಟ್ರೈ ಮಾಡೋದ್ರಿಂದನೇ ನಮಗೆ ಸಕ್ಸಸ್ ಆಗ್ಬೋದು ಅಲ್ವಾ? ಹಣೆಯಲ್ಲಿ ಬರ್ದಿರೋದನ್ನ ಯಾರಾದರೂ ಅಳ್ಸೋಕ್ಕಾಗುತ್ತಾ? ಖಂಡಿತ ಇಲ್ಲ ಫ್ರೆಂಡ್ಸ್. ಹಣೆಯಲ್ಲಿ ಬರ್ದಿರೋದು ನಡೆದೇ ನಡೆಯುತ್ತೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ವೀಡಿಯೋ ಹಾಕಿದ ತಕ್ಷಣ ತಕ್ಷಣ ವಾಚ್ ಮಾಡಿ ನೀವು ಅದನ್ನ ಹಾಕುವಂಥ ವೀಡಿಯೋಗಳನ್ನ ತಕ್ಷಣ ವಾಚ್ ಮಾಡಿ ನೀವು ನನಗೆ ಕಮೆಂಟ್ಸ್ ಮೂಲಕ ತಿಳಿಸ್ಬೇಕು. ಓಂ ಮಹಾಲಕ್ಷ್ಮಿಯ ನಮಃ ಎಂಬ ಬೀಜ ಮಂತ್ರನ ತಿಳಿಸೋದ್ರಿಂದ ತಿಂಗಳಿಗೆ ಎಂಡಲ್ಲಿ ನಾವು ಆ ಒಬ್ಬರು ಯಾರು ಹೆಚ್ಚು ಕಮೆಂಟ್ಸ್ ಮಾಡಿರ್ತೀರ ಅಂಥ ಒಬ್ಬರು ವಿಜೇತಶಾಲಿನ ಗುರುತಿಸಿ ಅವರಿಗೆ ಒಂದು ಗಿಫ್ಟನ್ನು ಖಂಡಿತ ಕೊಡ್ತೀವಿ ಫ್ರೆಂಡ್ಸ್. ಕೊಟ್ಟಂಥ ಅಂದರೆ ಯಾರಿಗೆ ಆ ಗಿಫ್ಟ್ನ ಕೊಡ್ತೀವಿ ಆ ಒಂದು ಗಿಫ್ಟ್ದ ಒಂದು ವೀಡಿಯೋನೂ ಸಹ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್, ಹಾಗಾದರೆ ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳೋದು ಏನು ಗೊತ್ತಾ, ಬರೀ ವಾಚ್ ಮಾಡಿ ನೀವು ಕಮೆಂಟ್ಸ್ ತಿಳಿಸೋದಲ್ಲ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ಅದ್ರ ಜೊತೆಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳು ಸಹ ಇದನ್ನ ಎಲ್ಲರಿಗೂ ಶೇರ್ ಮಾಡಿ ಮತ್ತು ಕಮೆಂಟ್ಸ್ ಮೂಲಕ ನನಗೆ ತಿಳಿಸಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಹೊಸದಾದಂತಹ ನಿಮ್ಮೆಲ್ಲರಿಗೂ ಇಷ್ಟವಾಗುವಂಥ ಒಂದು ಯೂಸ್ಫುಲ್ ಆಗಿರುವಂಥ ಒಂದು ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.